ಇವತ್ತಿನ ವಿಡಿಯೋದಲ್ಲಿ ಒಂದು ಬೆಂಕಿ ಮೊಬೈಲ್ ಬಗ್ಗೆ ಅನ್ಬಾಕ್ಸಿಂಗ್ ಮಾಡ್ತೇನೆ ಮತ್ತು ರಿವ್ಯೂ ಮಾಡ್ತಾ ಇದ್ದೀನಿ. ಈ ಮೊಬೈಲ್ ಬಗ್ಗೆ ಮಾತನಾಡಬೇಕಂತ ಅಂದರೆ Vivo V fifty. ಹೌದು, ಸೂಪರ್ ಆಗಿರುವಂಥದ್ದು ಈ ಪರ್ಟಿಕ್ಯುಲರ್ ಮೊಬೈಲು. ತುಂಬ ಜನ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಿದ್ರು ಇದ್ರ ಬಗ್ಗೆ ಅನ್ಬಾಕ್ಸಿಂಗ್ ಮಾಡುವಂತ. ಸೊ ಇದ್ರ ಬಗ್ಗೆ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ ಹಾಗೂ ಕೂಡ ರಿವ್ಯೂ ಮಾಡ್ತೀನಿ, ಡೀಟೇಲ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ಪರ್ಟಿಕ್ಯುಲರ್ ಮೊಬೈಲು ವರ್ತಿದೆಯಾ ವರ್ತಿಲ್ವಾ, ಪರ್ಚೇಸ್ ಮಾಡ್ಬೋದಾ ಪರ್ಚೇಸ್ ಮಾಡಬಾರ್ದು ಅಂತ ಡೀಟೇಲ್ ಆಗಿ ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಬನ್ನಿ ತಡ ಮಾಡದೆ ನಮ್ಮ ಟಾಪಿಕ್ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವು ನೋಡ್ತಾ ಇದ್ದೀರಾ ಅಂತಂದರೆ ಇನ್ನು ಲೈಕ್ ಕೊಟ್ಟಿಲ್ಲ ಅಂತಂದರೆ ಲೈಕ್ ಕೊಡಿ, ಯಾವ ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಫ್ರೀ. ಸಬ್ಸ್ಕ್ರೈಬ್ ಆದರೆ ಈ ರೀತಿ ಸೂಪರ್ ಆಗಿರೋ ಕಾಂಟೆಂಟ್ ನಿಮಗೋಸ್ಕರ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಬನ್ನಿ ತಡ ಮಾಡದೆ ನಮ್ಮ ಟಾಪಿಕ್ ಶುರು ಮಾಡೋಣ. ಫಸ್ಟು ಅನ್ಬಾಕ್ಸಿಂಗ್ ಮಾಡೋಣ. ಫಸ್ಟ್ ಬಾಕ್ಸ್ ಓಪನ್ ಮಾಡಿದಾಗ ಸ್ಟ್ರೈಟ್ ಮೊಬೈಲ್ ಸಿಗ್ತಾ ಇರುವಂಥದ್ದು. ಸೂಪರ್ ಆಗಿರುವಂಥದ್ದು ಮೊಬೈಲ್, ನಮ್ಗೆ ತುಂಬ ಇಷ್ಟ ಆಯಿತು. ಲುಕ್ ಬೆಂಕಿಯಾಗಿ ಹೊಂದಿರುವಂಥದ್ದು. ನೆಕ್ಸ್ಟು ಕೇಸ್ ಸಿಗ್ತಾ ಇರುವಂಥದ್ದು. ಕೇಸ್ ಮೊಬೈಲ್ಗೆ ಹಾಕೊಂಡಾಗ ಚೆನ್ನಾಗಿದೆ ಲುಕ್ ಅಂತಾನೆ ಹೇಳ್ಬೋದು. ಮತ್ತು ಇದರಲ್ಲಿ ಡಿಸ್ಪ್ಲೇಗೆ ಫ್ರೀಯಾಗಿ ಸ್ಕ್ರೀನ್ ಕಾರ್ಡ್ ಅಪ್ಲೈ ಮಾಡಿರುವಂಥದ್ದು. ನೆಕ್ಸ್ಟ್ ಬಂದ್ಬಿಟ್ಟು ಡಾಕ್ಯುಮೆಂಟ್ ಸಿಗ್ತಾ ಇರುವಂಥದ್ದು, ಮತ್ತು ನೈಂಟಿ ವಾಟ್ಸ್ ಅಡಾಪ್ಟರ್ ಸಿಗ್ತಾ ಇರುವಂಥದ್ದು, type A to type C cable ಮತ್ತು ಸಿಮ್ ಎಜೆಕ್ಷನ್ ಪಿನ್ ಸಿಗ್ತಾ ಇರುವಂಥದ್ದು. ಇಷ್ಟು ಬಾಕ್ಸಲ್ಲಿ ಕಾಂಟೆಂಟ್ ಸಿಗ್ತಿದೆ. ಮೊಬೈಲ್ ಬಗ್ಗೆ ಮಾತನಾಡೋಣ. ಮೊಬೈಲ್ ಬಗ್ಗೆ design, build quality. First design ಬಗ್ಗೆ ಮಾತನಾಡ್ತೀನಿ. First out first out of the box look ನೋಡಿದಾಗ ಒಂಥರ ಬೆಂಕಿ ಆಗಿ ಅನ್ಸುತ್ತೆ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ, ತುಂಬ ಅಟ್ರಾಕ್ಟಿವ್ ಲುಕ್ ಹೊಂದಿರುವಂಥದ್ದು. ಇದರಲ್ಲಿ ಮೂರು ಕಲರ್ ಇದೆ. ನಂತರ ರೋಸ್ ರೆಡ್ಡು, ಇನ್ನೊಂದು ಸ್ಟಾರಿ ನೈಟು, ಇನ್ನೊಂದು ಟೈಟಾನಿಯಂ ಗ್ರೇ. ಈ ಮೂರು ಕಲರಲ್ಲಿ ರೋಸ್ ರೆಡ್ಡೇ ಸೂಪರ್ ಅಟ್ರಾಕ್ಟಿವ್ ಕಲರ್ ಅಂತಲೇ ಹೇಳ್ಬೋದು. ಅದು ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ. ನೆಕ್ಸ್ಟ್ ಬಂದ್ಬಿಟ್ಟು ಬಿಲ್ಡ್ ಕ್ವಾಲಿಟಿ. ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡ್ಬೇಕಂತ ಅಂದರೆ ನಮಗೆ ಸೈಡ್ ಫ್ರೇಮ್ ಬಂದ್ಬಿಟ್ಟು ಪ್ಲಾಸ್ಟಿಕಲ್ಲಿ ಹೊಂದಿರುವಂಥದ್ದು, ಮತ್ತು ಬ್ಯಾಕ್ ಬಂದ್ಬಿಟ್ಟು ನಮಗೆ ಗ್ಲಾಸ್ ಪ್ರೊಟೆಕ್ಷನ್ ಸಿಗ್ತಾ ಇರುವಂಥದ್ದು. ಫೋರ್ ಕಾರ್ನರ್ಸ್ಗೆ ಏನಿದೆ ಅಲ್ಲಿಗೆ ನಮಗೆ ಕುಷನ್ ಸಿಗ್ತಾ ಇರುವಂಥದ್ದು. ಕುಷನ್ ಇದೆಯಲ್ಲ ಎಂತಕ್ಕಂದರೆ ಅಕಸ್ಮಾತ್ ಕೆಳಗಡೆ ಬೀಳ್ಸಿದಾಗ ಮೊಬೈಲ್ ಏನಾದ್ರು ಡ್ಯಾಮೇಜ್ ಆಗ್ಬಿಟ್ರೆ ಇಂಟರ್ನಲ್ ಪಾರ್ಟ್ಸ್ ಅಥವಾ ಎಕ್ಸ್ಟರ್ನಲ್ ಪಾರ್ಟ್ಸ್ಗೋಸ್ಕರ ಅಂತ ಈ ರೀತಿ ಒಂದು ಕುಷನ್ಸ್ ಆ್ಯಡ್ ಮಾಡಿದ್ದಾರಂತೆ. ಇನ್ನು ಎಕ್ಸ್ಟ್ರಾ ಸೇಫ್ಟಿ ಮೆಷರ್ಸ್ ತೊಗೊಂಡಿದ್ದಾರೆ. ಅದು ತುಂಬ ಇಷ್ಟ ಆಯಿತು ನಮಗೆ. ಫ್ರಂಟ್ ಬಂದ್ಬಿಟ್ಟು ನಮಗೆ ಡೈಮಂಡ್ ಶೀಲ್ಡ್ ಗ್ಲಾಸ್ ಪ್ರೊಟೆಕ್ಷನ್ ಸಿಗ್ತಾ ಇರುವಂಥದ್ದು. ಫಿಫ್ಟಿ ಪರ್ಸೆಂಟ್ ಸ್ಟ್ರಾಂಗು ಕಾರ್ನಿಂಗ್ ಗೊರಿಲ್ಲಾ ಗ್ಲಾಸ್ಗಿಂತ. ಅದು ನನಗೆ ತುಂಬ ಇಷ್ಟ ಆಯಿತು. ಮತ್ತು ನೆಕ್ಸ್ಟ್ ಬಂದ್ಬಿಟ್ಟು seven point three M M ಹೊಂದಿರುವಂಥ ಥಿಕ್ನೆಸ್ ಹೊಂದಿರುವಂಥದ್ದು ಈ ಪರ್ಟಿಕ್ಯುಲರ್ ಮೊಬೈಲ್ಗೆ. ಮತ್ತು ವೇಟ್ ಬಂದ್ಬಿಟ್ಟು ಒನ್ ಏಯ್ಟಿ ನೈನ್ ಗ್ರಾಮ್ಸ್. ಚೆನ್ನಾಗಿದೆ, ಲೈಟ್ ವೇಟ್ ಹೊಂದಿರುವಂಥದ್ದು ಈ ಪರ್ಟಿಕ್ಯುಲರ್ ಮೊಬೈಲ್ಗೆ. ನೆಕ್ಸ್ಟ್ ಬಂದ್ಬಿಟ್ಟು ಸ್ಪೆಸಿಫಿಕೇಶನ್ ಬಗ್ಗೆ ಮಾತಾಡೋಣ. ಸ್ಕ್ರೀನ್ ತೋರಿಸಿ ನೋಡ್ತಾ ಹೋದ್ರೆ ಸ್ಪೆಸಿಫಿಕೇಶನ್ಸು. ಫಸ್ಟು ಡಿಸ್ಪ್ಲೇ ಬಗ್ಗೆ ಮಾತಾಡೋಣ. ಡಿಸ್ಪ್ಲೇ ಬಗ್ಗೆ ಮಾತಾಡ್ಬೇಕಂತ ಅಂದರೆ six point seven seven inches ಹೊಂದಿರುವಂಥ ಒಂದು full H D plus AMOLED display ಸಿಗ್ತಿದೆ. ಒನ್ ಟ್ವೆಂಟಿ ಹರ್ಟ್ಸ್ ರಿಫ್ರೆಶ್ ಹೊಂದಿರುವಂಥ ಡಿಸ್ಪ್ಲೇ. ಈ ಡಿಸ್ಪ್ಲೇಗೆ H D R ten plus support ಇದೆ. ಅಷ್ಟೆಲ್ಲ four thousand five hundred nits brightness ಹೊಂದಿರುವಂಥದ್ದು ಈ ಪರ್ಟಿಕ್ಯುಲರ್ ಮೊಬೈಲ್ಗೆ. ಮತ್ತು ಈ ಪರ್ಟಿಕ್ಯುಲರ್ ಮೊಬೈಲಲ್ಲಿ ಡೈಮಂಡ್ ಶೀಲ್ಡ್ ಗ್ಲಾಸ್ ಪ್ರೊಟೆಕ್ಷನ್ ಹೊಂದಿರುವಂಥದ್ದು. ಫಸ್ಟ್ ಇಂಪ್ರೆಷನ್ ಡಿಸ್ಪ್ಲೇ ಬಂದ್ಬಿಟ್ಟು ಸಖತ್ತಾಗೈತೆ ಅಂತ ಹೇಳ್ಬೋದು. ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಕ್ಲಾರಿಟಿ, ಆ ಪರ್ಟಿಕ್ಯುಲರ್ ಡಿಸ್ಪ್ಲೇ ಏನಿದೆ, ಕಲರ್ಸು, ವೈಬ್ರೆಂಟ್ ಕಲರ್ಸು ಸೂಪರ್ ಆಗಿದೆ. ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ಹೋಗೋಣ ಮೇನ್ ಪ್ರಾಸೆಸರ್. ಪ್ರಾಸೆಸರ್ ಬಗ್ಗೆ ಮಾತಾಡ್ಬೇಕಂತಂದರೆ Snapdragon seven Gen three processor ಸಿಗ್ತಾ ಇರುವಂಥದ್ದು. ಸೂಪರ್ ಆಗಿದೆ ಗೇಮಿಂಗೋಸ್ಕರ. B G M I, PUBG, Free Fire ಎಲ್ಲ ಅಲ್ಟಿಮೇಟ್ ಗೇಮಿಂಗ್ ಎಲ್ಲ ನೀವು ಆಡ್ಬೋದು. ಚೆನ್ನಾಗಿದೆ, ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಪರ್ಫಾರ್ಮೆನ್ಸ್ ಕೂಡ ಅಷ್ಟೇ ಚೆನ್ನಾಗಿ ಹೊಂದಿರುವಂಥದ್ದು, ಎಲ್ಲಿ ಲ್ಯಾಗ್ ಆಗೋದಿಲ್ಲ ನಿಮಗೆ, ಎಲ್ಲ ಸ್ಮೂದಾಗಿ ನಿಮಗೆ ರನ್ ಆಗುತ್ತೆ, ಯಾವುದು ಲ್ಯಾಗ್ಸ್ ಹೊಂದಿರಲ್ಲ. ಓಕೆ, ಈ ಪಾಯಿಂಟ್ ಕ್ಲಿಯರಾಗಿ ಮೈಂಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಹೋಗೋಣ ರ್ಯಾಮ್ ರೋಮ್. ರ್ಯಾಮ್ ರೋಮ್ ಬಗ್ಗೆ ಮಾತನಾಡಬೇಕಂತ ಅಂದರೆ eight G B one twenty eight G B, eight G B two fifty six G B, twelve G B two fifty six G B, twelve G B five twelve G B. ನಮಗೆ L P D R four X U F S two point two ಸಿಗ್ತಾ ಇರುವಂಥದ್ದು. L P D R five X U F S three point one ಕೊಟ್ಟಿದ್ರು ಚೆನ್ನಾಗಿರ್ತಿತ್ತು. ಇದೊಂದು ಸ್ವಲ್ಪ ನನಗೆ ಬೇಜಾರಾಯಿತು, ರ್ಯಾಮ್ ರೋಮ್ನಲ್ಲಿ ಸ್ವಲ್ಪ ಇನ್ನೂ ಇಂಪ್ರೂವ್ಮೆಂಟ್ಸ್ ತರಬೇಕಿತ್ತು ಅಂತ ನನ್ನ ಪರ್ಟಿಕ್ಯುಲರ್ ಅಭಿಪ್ರಾಯ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಹೋಗೋಣ ನಮ್ಮ ಬ್ಯಾಟ್ರಿ. ಬ್ಯಾಟ್ರಿ ಬಗ್ಗೆ ಮಾತಾಡ್ಬೇಕಂತಂದರೆ six thousand M H battery plus ninety watts fast charging. Six thousand M H battery ಅಂತ ಅಂದರೆ ಆರಾಮಾಗಿ ಒನ್ ಅಥವಾ one and half days full working day ಬರುತ್ತೆ ಬ್ಯಾಟ್ರಿ ಪರ್ಟಿಕ್ಯುಲರ್ ಮೊಬೈಲ್ದು. ಮತ್ತು ninety watts fast charging one and half hour ಅಥವಾ ಟೂ ಅವರ್ಸಲ್ಲಿ ಬೇಗ ಬೇಗ ನಿಮ್ಮ particular mobile six thousand M H ಬ್ಯಾಟ್ರಿವರೆಗೂ hundred ಪರ್ಸೆಂಟ್ವರೆಗೂ ಬೇಗ ಬೇಗ ಚಾರ್ಜ್ ಆಗುತ್ತೆ. ಅದೊಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ ಬ್ಯಾಟ್ರಿ ಮತ್ತು ಹಾಗೂ ಕೂಡ ಚಾರ್ಜಿಂಗ್ ಸ್ಪೀಡ್. ನೀವು ನೆಕ್ಸ್ಟ್ ಹೋಗೋಣ. ಇದರಲ್ಲಿ ಸ್ಪೆಷಲ್ ಫೀಚರ್ ಏನಂತ ಅಂದರೆ ಇದರಲ್ಲಿ ಬಂದ್ಬಿಟ್ಟು ನಮಗೆ I P sixty nine water and dust resistance ಸಿಗ್ತಾ ಇರುವಂಥದ್ದು. ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಹೈ ಜೆಟ್ ಸ್ಪ್ರೇ ಮತ್ತು ಕೋಲ್ಡ್ ವಾಟರ್ ಹಾಟ್ ವಾಟರ್ನಲ್ಲಿ ಆರಾಮಾಗಿ ಈ ಪರ್ಟಿಕ್ಯುಲರ್ ಮೊಬೈಲು ಸರ್ವೈವ್ ಆಗುತ್ತೆ. ಅವು ಕೂಡ deep water one and half hour survive ಆಗುತ್ತೆ. ಅದು ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ. ಮತ್ತು ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಕ್ಯಾಮ್ರಾ ಬಗ್ಗೆ ಮಾತಾಡೋಣ. ಕ್ಯಾಮ್ರಾ ಬಗ್ಗೆ ಮಾತಾಡ್ಬೇಕಂತಂದ್ರೆ ಸೂಪರ್ ಆಗಿದೆ ಕ್ಯಾಮ್ರಾ. ಝೈಸ್ ಪಾರ್ಟ್ನರ್ಶಿಪ್ ತೊಗೊಂಡಿದ್ದಾರೆ. ಸೊ ವಿವೋ ವಿ ಫಾರ್ಟಿಯಿಂದ ಝೈಸ್ ಪಾರ್ಟ್ನರ್ಶಿಪ್ ಬರ್ತಾ ಇರುವಂಥದ್ದು ಚೆನ್ನಾಗಿ, ಇದರಲ್ಲೂ ಕೂಡ ಝೈಸ್ ಪಾರ್ಟ್ನರ್ಶಿಪ್ ಹೊಂದಿರುವಂಥದ್ದು. ಸೊ ಫಸ್ಟ್ ಮೇನ್ ಕ್ಯಾಮ್ರಾ ಬಗ್ಗೆ ಮಾತನಾಡೋಣ. ಮೇನ್ ಕ್ಯಾಮ್ರಾ ಬಗ್ಗೆ ಮಾತನಾಡ್ಬೇಕಂತಂದ್ರೆ fifty mega pixel main camera with O S super ಆಗಿದೆ, ಚೆನ್ನಾಗಿ ತೊಗೊಳುತ್ತೆ ಫೋಟೋಸು. ಸ್ಕ್ರೀನ್ ತೋರಿಸಿ ನೋಡ್ತಾ ಇರ್ಬೋದು, ಅಲ್ಲಿ ಸ್ಯಾಂಪಲ್ ಫೋಟೋಸ್ ಇದೇನೆ, ಚೆನ್ನಾಗೆಲ್ಲ ತೊಗೊಳುತ್ತೆ, ವೈಬ್ರೆಂಟ್ ಹೊಂದಿರುವಂಥದ್ದು, ಚೆನ್ನಾಗಿದೆ, ಕ್ಲಿಯರ್ ಆಗಿ ಡೀಟೇಲ್ಸು. ಸೊ ನ್ಯಾಚುರಲ್ ಆಗಿ ಚೆನ್ನಾಗಿ ತೊಗೊಳುತ್ತೆ ಈ ಪರ್ಟಿಕ್ಯುಲರ್ ಮೊಬೈಲೆಲ್ಲ ಫೋಟೋಸು. ಅದು ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಮತ್ತು ನೆಕ್ಸ್ಟ್ ಹೋಗೋಣ, ಹಿಂದೆ ಅಲ್ಟ್ರಾ ವೈಡ್ ಕ್ಯಾಮ್ರಾ ಸಿಗ್ತಾ ಇರುವಂಥದ್ದು. ಈ ಪರ್ಟಿಕ್ಯುಲರ್ ಅಲ್ಟ್ರಾ ವೈಡ್ ಕ್ಯಾಮ್ರಾ ಇದೆಯಲ್ಲ, ಇದು ಕೂಡ ಸೇಮ್ ಫಿಫ್ಟಿ ಮೆಗಾ ಪಿಕ್ಸೆಲ್ ಸಿಗ್ತಾ ಇರುವಂಥದ್ದು ನಿಮಗೆ. ಈ particular fifty mega pixel ultra wide camera ಇದೆಯಲ್ಲ, ಮ್ಯಾಕ್ರೋ ಫೋಟೋಸ್ ತೊಗೊಬೋದು, ಪ್ಲಸ್ ಅಲ್ಟ್ರಾ ವೈಡ್ ಫೋಟೋಸು ಚೆನ್ನಾಗಿ ತೊಗೊಬೋದು ನೀವು. ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಮತ್ತು ಹಿಂದೆ ಆರಾ ಲೈಟ್ ಹೊಂದಿರುವಂಥದ್ದು ನಿಮಗೆಲ್ಲ ಗೊತ್ತಿದೆಯಲ್ಲ, ಆರಾ ಲೈಟ್ ನೀವು ಚೇಂಜ್ ಮಾಡ್ಕೊಬೋದು, ನಿಮ್ಮ ಟೆಂಪ್ರೇಚರ್ ಆ ಪರ್ಟಿಕ್ಯುಲರ್ ಲೈಟ್ನಲ್ಲಿ ಡಿಮ್ ಮಾಡ್ಕೊಬೋದು, ಅಥವಾ ತುಂಬ ಹಾರ್ಶ್ ಇದೆ ಅಂತ ಅಂದರೆ ಒಂದು ಸ್ವಲ್ಪ ಲೈಟ್ ಮಾಡ್ಕೊಬೋದು. ಸೊ ಈ ರೀತಿ ಎಲ್ಲ ನೀವು ಲೈಟ್ ಕಂಡೀಷನ್ಸ್ನೆಲ್ಲ ಈ ಪರ್ಟಿಕ್ಯುಲರ್ ಆರಾ ಲೈಟ್ನ ಯೂಸ್ ಮಾಡ್ಬೋದು. ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಈ ಪರ್ಟಿಕ್ಯುಲರ್ ಆರಾ ಲೈಟ್. ಅವು ಕೂಡ ತುಂಬ ರಿಯಲಿಸ್ಟಿಕ್ ಆಗಿ ಎಫೆಕ್ಟ್ ಎಲ್ಲ ತರುತ್ತೆ. ಅದು ತುಂಬ ಇಷ್ಟ ಆಯಿತು ನನಗೆ. ಫ್ರಂಟ್ ಬಂದ್ಬಿಟ್ಟು ನಮಗೆ fifty mega pixel main camera ಸಿಗ್ತಾ ಇರುವಂಥದ್ದು. ನಮಗೆ ಅಲ್ಟ್ರಾ ವೈಡ್ ಕ್ಯಾಮ್ರಾ ಮತ್ತು ಫ್ರಂಟ್ ಕ್ಯಾಮ್ರಾ ಇದರಲ್ಲಿ J N one sensor use ಮಾಡಿದ್ದಾರೆ. ಚೆನ್ನಾಗಿದೆ ಪರ್ಟಿಕ್ಯುಲರ್ ಸೆನ್ಸರು. ಫ್ರಂಟ್ ಕ್ಯಾಮ್ರಾ ಚೆನ್ನಾಗಿ ಕೂಡ ಫೋಟೋಸ್ ತಗೊಳುತ್ತೆ. ಫ್ರಂಟ್ ಪ್ಲಸ್ ಬ್ಯಾಕು ನಿಮಗೆ ಫೋರ್ ಕೆ ಅಥವಾ ತರ್ಟಿ ಎಫ್ ಪಿ ಎಸ್ ಅಲ್ಲಿ ಆರಾಮಾಗಿ ರೆಕಾರ್ಡ್ ಮಾಡ್ಬೋದು. ಅದು ತುಂಬ ಅಂದರೆ ತುಂಬ ಇಷ್ಟ ಆಯಿತು ನಮಗೆ. ನೆಕ್ಸ್ಟು ಕೊನೆಯದಾಗಿ ಬಂದ್ಬಿಟ್ಟು ಇದು ಓ ಎಸ್ ಅಥವಾ ಅಪ್ಡೇಟ್ಸ್. ಓ ಎಸ್ ಬಂದ್ಬಿಟ್ಟು out of the box Android fifteen Fifteen touch Funtouch O S ಮೇಲೆ ಈ ಪರ್ಟಿಕ್ಯುಲರ್ ಮೊಬೈಲ್ ರನ್ ಆಗುತ್ತೆ. ಮತ್ತು ತ್ರೀ ಪ್ಲಸ್ ಫೋರ್ ಕೊಡ್ತಾ ಇರುವಂಥದ್ದು, three years Android update, four years security updates. ಚೆನ್ನಾಗಿದೆ, ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಮತ್ತು ಕೊನೆಯದಾಗಿ ಪ್ರೈಸ್ ರಿವೀಲ್ ಮಾಡುವ ಸಮಯ ಬಂದಿರುವಂಥದ್ದು. ಸೊ ಇನ್ನೂ ಲಾಂಚ್ ಆಗಿಲ್ಲ, ಇದು ಲಾಂಚ್ ಆಗಿದೆ. ನೀವು ಬೇಕಾದ್ರೆ ಪ್ರೀ ಬುಕ್ ಮಾಡ್ಕೊಬೋದು ನೀವು. ಸೊ ಸೇಲ್ ಸ್ಟಾರ್ಟ್ ಆಗುತ್ತೆ ನನಗನ್ಸುತ್ತೆ ಈ ಪರ್ಟಿಕ್ಯುಲರ್ ಮಂತ್ ಎಂಡಲ್ಲಿ ಟ್ವೆಂಟಿ ಅಥವಾ ಟ್ವೆಂಟಿ ನೈನಲ್ಲಿ ಈ ಪರ್ಟಿಕ್ಯುಲರ್ ಮೊಬೈಲ್ ಸೇಲ್ ಸ್ಟಾರ್ಟ್ ಆಗುತ್ತಂತ. ಚೆನ್ನಾಗಿದೆ ಮೊಬೈಲು. ಪ್ರೈಸ್ ಬಗ್ಗೆ ಮಾತಾಡ್ಬೇಕಂತ ಅಂದರೆ first base model eight G B one twenty eight G B ಇದು ನಮಗೆ ತರ್ಟಿ ಫೈವ್ ತೌಸಂಡ್ಗೆ ಸಿಗ್ತಾ ಇರುವಂಥದ್ದು. ಮತ್ತು eight G B two fifty six G B thirty six thousand ಸಿಗ್ತಿದೆ. Twelve G B five twelve G B ಇದು ನಮಗೆ ಫಾರ್ಟಿ ಒನ್ ತೌಸಂಡ್ಗೆ ಸಿಗ್ತಾ ಇರುವಂಥದ್ದು. ಚೆನ್ನಾಗಿದೆ, ಸೂಪರ್ ಆಗಿದೆ ಈ ಪರ್ಟಿಕ್ಯುಲರ್ ಮೊಬೈಲ್, ತುಂಬ ವರ್ತ್ ಹೊಂದಿರುವಂಥದ್ದು ಈ ಪರ್ಟಿಕ್ಯುಲರ್ ಮೊಬೈಲ್. ಸೊ ನೀವು ಡಿಸಿಷನ್ ತೊಗೊಬೋದು, ಪರ್ಚೇಸ್ ಮಾಡ್ಬೋದು, ಇದು ಸಖತ್ತಾಗಿ ವರ್ತ್ ಹೊಂದಿರುವಂಥದ್ದು. ಚೆನ್ನಾಗಿದೆ, ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಎಸ್ಪೆಷಲಿ ಯಾರ್ಯಾರಿಗೆ ಕ್ಯಾಮ್ರಾಗೆ ಬೇಕು ಮೇನ್ ಆಗಿ ಈ ಪರ್ಟಿಕ್ಯುಲರ್ ಮೊಬೈಲ್ನ ಪರ್ಚೇಸ್ ಮಾಡಿ. ಬೆಂಕಿಯಾಗಿ ಹೊಂದಿರುವಂಥದ್ದು ಪರ್ಫಾರ್ಮೆನ್ಸ್ ಕ್ಯಾಮ್ರಾದಲ್ಲಿ ಸೂಪರ್ ಆಗಿಲ್ಲ ಕ್ಯಾಮ್ರಾ ಮತ್ತು ರೆಕಾರ್ಡಿಂಗ್ ಎಲ್ಲ ನೀವು ಫೋಟೋಸ್ ಎಲ್ಲ ತೊಗೊಬೋದು. ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಆ ಪರ್ಟಿಕ್ಯುಲರ್ ಮೇನ್ ಫೀಚರ್. ಇಷ್ಟ ಆಯಿತು ಈ ವಿಡಿಯೋ ಬಗ್ಗೆ, ಈ ಪರ್ಟಿಕ್ಯುಲರ್ ಮೊಬೈಲ್ ಅನ್ಬಾಕ್ಸಿಂಗ್ ಮತ್ತು ರಿವ್ಯೂ. I hope ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಕ್ತು ಅಂತ ಅನ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂತಂದರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಗೆಂದರೆ ಸಿಂಪಲ್, ಜಸ್ಟ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಕಮೆಂಟ್ ಮಾಡಿದ್ರೆ ಇಷ್ಟೇ ಫ್ರೆಂಡ್ಸ್. ಇಷ್ಟು ಮಾಡಿದ್ರೆ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು ಕನ್ನಡ ಬೆಳೆಸಿ ಮತ್ತು ಕನ್ನಡ ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.